Hello friends, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ ಒಂದು ಜಿಂಜರ್ ಕ್ಯಾಂಡಿ ಅಂದರೆ ಹಸಿ ಶುಂಠಿದು ಒಂದು ಮನೇಲಿ ತಯಾರಿಸ್ತಕ್ಕಂಥ ಒಂದು ಟ್ಯಾಬ್ಲೆಟ್ ಥರ, ಮ ಅಂದರೆ ಮನೆ ಮದ್ದು. ಅದಕ್ಕೆ ಅದನ್ನು ಮಾಡೋದು ತೋರಿಸ್ತೀನಿ. ಮಾಡ್ತಾ ಮಾಡ್ತಾ ಅದರ ಬೆನಿಫಿಟ್ಸ್ ಎಲ್ಲ ಹೇಳೋಣ. ಅದಕ್ಕೆ ಏನೇನು ಸಾಮಾನು ಬೇಕು ನಿಮಗೆ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಮೇನ್ ಇಂಗ್ರೀಡಿಯೆಂಟು ಹಸಿ ಶುಂಠಿ. ಒಂದು ನೂರು ಗ್ರಾಮ್ ಹಸಿ ಶುಂಠಿ ತೊಗೊಂಡಿದ್ದೀನಿ. ಅಷ್ಟೇ ನೂರೈವತ್ತು ಗ್ರಾಮ್ ಬೆಲ್ಲ ಬೇಕಾಗುತ್ತೆ. ಇದನ್ನು ಸ್ವಲ್ಪ ಈ ಥರ ನೈಸಾಗಿ ಪುಡಿ ಮಾಡಿ ಇಟ್ಕೊಳ್ಳಿ. ಆಮೇಲೆ ನೆಕ್ಸ್ಟ್ ಇದು ಶುಂಠಿನ ಹುರಿಯೋಕ್ಕೆ ಬೇಕು. ಸ್ವಲ್ಪ ಉಪ್ಪು, ನೀವು ಯಾವುದಾದ್ರೂ ತೊಗೋಬೇಕು, ಇದಕ್ಕೇನು ಹಾಕೋದಿಲ್ಲ, ಇದಕ್ಕೆ ಬೆರೆಸೋದಿಲ್ಲ. ಸೊ ನೀವು ಪಿಂಕ್ ಸಾಲ್ಟ್ ಆದರೂ ತೊಗೊಳ್ರಿ, ವೈಟ್ ಸಾಲ್ಟ್ ಆದರೂ ತೊಗೊಳ್ರಿ, ಇದೇನು ಮ್ಯಾಟ್ರ್ ಆಗಲ್ಲ, ಯಾವುದಾದ್ರೂ ತೊಗೊಳ್ರಿ. ಒಂದು ಟೀ ಸ್ಪೂನ್ ಶ ಅರಿಶಿಣ, ಆಮೇಲೆ ಒಂದು ಟೀ ಸ್ಪೂನ್ ಇದು ಅಜ್ವಾನ್, ಓಂ ಕಾಳು ಅಂತೀವಲ್ಲ ಅಜ್ವಾನ್ ಇದು. ಆಮೇಲೆ ಸ್ವಲ್ಪ ಕಲ್ಸಕ್ಕರೆ, ಈ ಥರ ಕಲ್ಸಕ್ಕರೆ ಇರುತ್ತಲ್ಲ ಇದು ಇದು ಆಮೇಲೆ ಪೌಡ್ರ್ ಮಾಡ್ಕೋಬೇಕಾಗುತ್ತೆ. ಸೊ ನಿಮಗೆ ಫ್ರೆಶ್ ತುಳಸಿ ಎಲೆಗಳು, ತುಳಸಿ ತೊಗೋಬೋದು, ಪುದೀನ ತೊಗೋಬೋದು. ನಾನಿಲ್ಲಿ ತುಳಸಿ ಎಲೆ ಒಂದೇ ತೊಗೊಂಡಿದ್ದೀನಿ. ಪ್ರತಿ ಸರಿ ಹೇಳೋ ಥರ ಈ ಸರಿನೂ ಅದೇ ಕಬ್ಬಿಣದ ಪಾತ್ರೆನೇ, ಅಂದರೆ ಕಬ್ಬಿಣದ ಕಡಾಯಿನೇ ಇಟ್ಕೊಳ್ಳೋಣ. ಹಾಗೆ ಇದರಲ್ಲಿ ನಾವು ತೊಗೊಂಡಿದ್ವಲ್ಲ ಉಪ್ಪು, ಉಪ್ಪು ತೊಗೊಂಡಿದ್ವಲ್ಲ ಇದನ್ನು ಹಾಕೋಣ. ಇದು ಬಿಸಿ ಆಗ್ತಿದ್ದಂಗೆ ತೊಗೊಂಡಿದ್ವಲ್ಲ ಅದನ್ನು ಸ್ವಲ್ಪ ಈ ಥರ ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ ಇದನ್ನು. ಇದು ಉಪ್ಪು ಬಿಸಿ ಆಗ್ತಿದ್ದಂಗೆ ಇದು ಉಪ್ಪಿನ ಜೊತೆ ಶುಂಠಿ ಹಾಕಿ ನಾವು ಬಿಸಿ ಮಾಡಬೇಕು. ಹಾಗೆ ಬಿಸಿ ಮಾಡಿದರೆ ಶುಂಠಿ ಎಲ್ಲ ಸೀದೋಗ್ಬಿಡುತ್ತೆ, ಅಂದರೆ ಕಪ್ಪಾಗುತ್ತೆ. ಅದಕ್ಕೆ ಉಪ್ಪಿನ ಜೊತೆ ಹಾಕಿದರೆ ಉಪ್ಪಿನ ಶಾಖನೂ ಭಾಳ ಚೆನ್ನಾಗಿ ಬಿಸಿ ಕೊಡೋದ್ರಿಂದ ಇದು ಒಂಥರ ಭಾಳ ಚೆನ್ನಾಗಿ ಹುರ್ಕೋಬೋದು ಇದನ್ನು. ಇದು ಲೋ ಫ್ಲೇಮ್ ಇಟ್ಕೊಂಡು ಒಂದು ಐದರಿಂದ ಎಂಟು ಅಥವಾ ಹತ್ತು ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ಅಂದರೆ ಒಂಥರ ಲೈಟಾಗಿ ಇದು ಶುಂಠಿ ಹೊರಗೆ ಒಳಗಡೆ ಸಾಫ್ಟ್ ಆಗುತ್ತೆ. ಹುರ್ಕೊಂಡ್ವಲ್ಲ ಆ ಶುಂಠಿನ ಈ ಥರ ಒಂದು ನೀರು ಬೌಲಲ್ಲಿ ಹಾಕೋಣ. ಇದನ್ನು ತೊಳ್ಕೊಂಡು ಉಪ್ಪಿನಂಶ ಎಲ್ಲ ಹೋಗಲಿ, ನೀಟಾಗಿ ತೊಳ್ಕೊಂಬಿಡೋಣ. ಈ ಥರ ಹಾಕೋಣ. ಇದು ಉಪ್ಪು ಏನೋ ಬಿಸಾಡೋ ಕೆಲಸ ಇಲ್ಲ. ಇದನ್ನು ನೀವು ಅಡುಗೆಗಾದರೂ ಬಳಸ್ಬೋದು, ಬೇರೆ ಯಾವುದಕ್ಕಾದರೂ ಯೂಸ್ ಮಾಡ್ಕೋಬೋದು, ಏನಾಗಿರಲ್ಲ. ಸೊ ಈ ಥರ ಅದು ಸ್ವಲ್ಪ ತಣ್ಣಗಾಗಲಿ, ಒಂದು ಫೈವ್ ಮಿನಿಟ್ಸ್ ಈ ಥರ ನೀರಲ್ಲಿ ಹಾಕಿಟ್ಕೊಳ್ಳೋಣ. ಅದೇ ಕಬ್ಬಿಣ ಪಾತ್ರೆನೇ ಕ್ಲೀನ್ ಮಾಡಿಕೊಂಡು ತೊಗೊಂಡು ಇದು ನೂರೈವತ್ತು ಗ್ರಾಮ್ ಬೆಲ್ಲ ಪುಡಿ ಮಾಡಿಟ್ಟಿದ್ವಲ್ಲ ಇದನ್ನು ಇದರಲ್ಲಿ ಹಾಕೋಣ. ಅದು ಶುಂಠಿ ಸ್ವಲ್ಪ ತಣ್ಣಗಾಗಿ ಅದರದ್ದೆಲ್ಲ ಸಿಪ್ಪೆ ಬಿಡಿಸ್ಕೊಳ್ಳೋಷ್ಟೊತ್ತಿಗೆ ಇದು ನಮಗೆ ಬೆಲ್ಲ ಕರಗಬೇಕು. ಇದಕ್ಕೆ ಸ್ವಲ್ಪ ಕರಗೋಷ್ಟು ಮಾತ್ರ ನೀರು ಹಾಕೋಣ. ಇದು ಸ್ವಲ್ಪನೇ ನೀರು ಹಾಕೋಣ, ಅದು ಕರಗ್ತಾ ಇರಲಿ. ಅಷ್ಟೊತ್ತಿಗೆ ನಾವು ಅದು ಶುಂಠಿನ ನಿಧಾನಕ್ಕೆ ಬಿಡಿಸ್ಕೊಂಡು ಇದು ಕರಗಲಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಬೇಕಷ್ಟೇ, ಜಾಸ್ತಿ ಬೇಡ, ಗಟ್ಟಿ ಪಾಕದ ಥರ ಆಗಲಿ.
ನೀವು ನೀರಿಂದ ಶುಂಠಿನೆಲ್ಲ ತೆಗೆದ್ಮೇಲೆ ಈ ಥರ ಅದ್ರ ಸಿಪ್ಪೆ ಎಲ್ಲ ತೆಗೆದಿಟ್ಕೋಬೇಕು. ಇದು ಸ ಉಪ್ಪಿನಲ್ಲಿ ಹುರಿದಿರೋದ್ರಿಂದ ಈ ಥರ ಕೈಯಿಂದನೇ ಬಿಡಿಸಿದರೆ ಬಂದ್ಬಿಡುತ್ತೆ ಸಿಪ್ಪೆ. ಈ ಥರ ನೀಟಾಗಿ ನೀವೆಲ್ಲ ಸಿಪ್ಪೆ ತೆಗೆದ್ಬಿಟ್ಟು ಇಟ್ಕೋಬೇಕು. ಈಗ ಈ ಥರ ಎಲ್ಲ ಸಿಪ್ಪೆ ಎಲ್ಲ ನೀಟಾಗಿ ಪೀಲ್ ಮಾಡಿ ತೆಗೆದ್ಬಿಟ್ಟು ಇಟ್ಟಿದ್ದೀನಿ. ಇದನ್ನು ನಾವು ಮಿಕ್ಸಿಗೆ ಹಾಕೊಳ್ಳೋಣ. ನಾವು ಒಂದು ಸೈಡು ಬೆಲ್ಲನ ಸ್ವಲ್ಪ ನೀರು ಹಾಕಿ ಇದು ಕರಗಕ್ಕೆ ಇಟ್ಕೊಂಡಿದ್ವಲ್ಲ, ಈ ಥರ ಈಗ ಕರಗ್ತಾ ಇದೆ ಇದು. ಈಗ ನಾವು ಗ್ರೈಂಡ್ ಮಾಡ್ಕೊಂಡ್ವಲ್ಲ ಶುಂಠಿ ಮತ್ತು ತುಳಸಿ ಎಲೆಗಳು ಈ ಥರ ಪೇಸ್ಟ್ ಆಗಿದೆ. ಇದನ್ನು ಇದಕ್ಕೆ ಸೇರಿಸೋಣ. ಭಾಳ ಬೆನಿಫಿಟ್ಸ್ ಇದೆ ಇದು. ಡೈಜೆಷನ್ಗೂ ಹೆಲ್ಪ್ ಆಗುತ್ತೆ. ಇದರಲ್ಲಿರ್ತಕ್ಕಂಥ ಆ್ಯಂಟಿ ಆಕ್ಸಿಡೆಂಟ್ ಗುಣ ಏನಿದೆಯಲ್ಲ ನಮಗೆ, ಅದು ರೋಗ ನಿರೋಧಕ ಶಕ್ತಿನೂ ಹೆಚ್ಚು ಮಾಡುತ್ತೆ. ಪ್ಲಸ್ ಅದರಲ್ಲಿ ಇರ್ತಕ್ಕಂಥ ಒಂದು ಬಿಸಿ ಅಂಶ ಅಂದರೆ ಅದು ಗಂಟ್ಲ ಕೆರೆತ ಅಥವಾ ನೆಗಡಿ ಆಗೋದನ್ನು, ಕೆಮ್ಮು ಕಫ ಕಟ್ಟೋದನ್ನು ಕಡಿಮೆ ಮಾಡುತ್ತೆ, ಇಂಡೈಜೆಷನ್ನು ಕಡಿಮೆ ಮಾಡುತ್ತೆ. ಸೊ ಹಸಿವು ಜಾಸ್ತಿ ಆಗಂಗೆ ಮಾಡುತ್ತೆ. ಸೊ ಇಮ್ಯುನಿಟಿ ಬೂಸ್ಟ್, ನಮಗೆ ರೋಗ ನಿರೋಧಕ ಶಕ್ತಿನೂ ತರುತ್ತೆ ಅದು. ತುಳಸಿ ಎಲೆನೂ ಅಷ್ಟೇ, ಕೆಮ್ಮಿಗೆ, ಶೀತಕ್ಕೆ. ಈಗ ನೋಡಿ ಇದು ಒಂಥರ ಶೀತ ಗಾಳಿ ಜಾಸ್ತಿ ಬರ್ತಿರೋದ್ರಿಂದ ನಮಗೆ ಈ ಪದೇ ಪದೇ ಎಲ್ಲರಿಗೂ ಗಂಟ್ಲ ಇನ್ಫೆಕ್ಷನ್ನು, ನೆಗಡಿ ಈ ಥರ ತುಂಬ ಜಾಸ್ತಿ ಆಗ್ತಾಯಿದೆ. ಅದು ಹೆಚ್ಚು ಹೆಚ್ಚು ಮಕ್ಕಳಲ್ಲಿ ಕಾಣಿಸ್ತಾ ಇದೆ ಈಗ. ಸೊ ಅದು ದೊಡ್ಡವರಲ್ಲೇ ಆಗ್ತಾಯಿದೆ. ಇದು ವೈರಲ್ಲೇ ಆ ಥರ ಇದೆ. ನೆಗಡಿ ಮತ್ತು ಕೆಮ್ಮು ಬಂದರೆ ಬೇಗ ಕಡಿಮೆನೇ ವಾಸಿ ಆಗ್ತಾನೇ ಇಲ್ಲ. ಸೊ ಅದಕ್ಕಾಗಿ ನಾನು ಇದನ್ನು ತುಂಬ ಹಳೆಯದು, ನಮ್ಮ ಅಜ್ಜಿಯವರೆಲ್ಲ ಇದನ್ನು ಮಾಡ್ತಾಯಿದ್ರು. ಅದನ್ನು ನಾನು ಆಗಾಗ ನಮಗೂ ಈ ಥರ ಗಂಟ್ಲು ಇನ್ಫೆಕ್ಷನ್ನು, ನೆಗಡಿ ಕಡಿಮೆ ಆಗದೇ ಇದ್ದಾಗ ಇದನ್ನು ನಾನು ಮಾಡ್ತಾ ಇರ್ತೀನಿ. ಈಗ ನಾವು ಒಂದು ಟೀ ಸ್ಪೂನ್ ಅರಿಶಿನ ಪುಡಿ ತೊಗೊಂಡಿದ್ವಲ್ಲ, ಇದು ಹಾಕೋಣ. ಅರಿಶಿನ ಪುಡಿನೂ ಅಷ್ಟೇ, ಇದು ಆ್ಯಂಟಿ ಇನ್ಫ್ಲಮೇಟ್ರಿ. ಇದರಿಂದನೂ ನಮಗೆ ರಕ್ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಕೆಮ್ಮು, ಕಫ ಇದೂ ಕರಗುತ್ತೆ ಇದಕ್ಕೆ. ಸೊ ಈಗ ಅಜ್ವಾಯಿನ್ ತೊಗೊಂಡಿದ್ವಲ್ಲ, ಸ್ವಲ್ಪ ಹಿಂಗೆ ಉಜ್ಜಿಬಿಟ್ಟು ಹಾಕೋಣ. ಇದನ್ನು ನಿಮಗೆ ಹಸುವಾಗಂಗೆ ಮಾಡುತ್ತೆ, ಇಂಡೈಜೆಷನ್ ಆಗಲಾರ್ದಂಗೆ ಮಾಡುತ್ತೆ. ಪ್ಲಸ್ ಇದನ್ನು ಕೆಮ್ಮಿಗೆ, ಶೀತಕ್ಕೆ ತುಂಬಾ ಒಳ್ಳೆಯದು. ಇದು ಸ್ವಲ್ಪ ಒಂದು eight to ten minutes slow low ಫ್ಲೇಮಲ್ಲಿ ಇಟ್ಟರೆ ಈ ಥರ ಬಾಯ್ಲ್ ಆಗ್ತಾ ಇರುತ್ತೆ. ಸ್ವಲ್ಪ ಗಟ್ಟಿ ಆಗ್ತಾ ಬಂತಲ್ಲ, ಈಗ ಇದನ್ನು ಆಫ್ ಮಾಡೋಣ. ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ನಾವು ಇದನ್ನು ಈ ಥರ ಬಿಸಿ ಮಾಡಿದ್ವಲ್ಲ, ಒಂದು ಹಾಫ್ ಆನ್ ಅವರ್ ಬಿಟ್ಟ ಮೇಲೆ ಈ ಕನ್ಸಿಸ್ಟೆನ್ಸಿಯಲ್ಲಿ ಬರುತ್ತಿದು. ಈ ಥರ ಇದ್ದಾಗಲೇ ಸ್ವಲ್ಪ ಕೈಗೆ ತುಪ್ಪ ಹಚ್ಕೊಂಡು ಸಣ್ಣ ಸಣ್ಣ ಗೋಲಿ ಶೇಪಲ್ಲಿ, ಅಂದರೆ ಸಣ್ಣ ಸಣ್ಣ ರೌಂಡ್ ಶೇಪಲ್ಲಿ ಇದನ್ನು ತಗೊಂಡು ಈ ಥರ ಕಟ್ಬಿಟ್ಟು, ನಾವು ಕಲ್ಸಕ್ಕರೆ ತೊಗೊಂಡಿದ್ವಲ್ಲ, ಆ ಕಲ್ಸಕ್ಕರೆನ ಈ ಥರ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀವಿ. ಇದರಲ್ಲಿ ಹಾಕಿ ಈ ಥರ ರೋಲ್ ಮಾಡಿಬಿಡೋದು.
ಸೊ ಇದು ಜಿಂಜರ್ ಕ್ಯಾಂಡಿ ಆಗುತ್ತೆ. ಈ ಥರ ತುಪ್ಪ ತೊಗೊಂಡು ಕೈಗೆ ಹಚ್ಕೋಬೇಕು. ಸ್ವಲ್ಪ ತುಪ್ಪ ತೊಗೊಂಡು ಇದನ್ನೇ ಈ ಥರ ಸ್ಮಾಲ್ ಉಂಡೆಗಳು ತೊಗೋಬೇಕು. ಈ ಥರ ರೋಲ್ ಮಾಡಿಬಿಟ್ಟು ಕಲ್ಸಕ್ಕರೆಯಲ್ಲಿ ಹಾಕೋದು. ಸೊ ಎಲ್ಲದು ಅದರಲ್ಲಿ ಕಲ್ಸಕ್ಕರೆ ಪೌಡ್ರ್ ಇದೆಯಲ್ಲ, ಅದರಲ್ಲಿ ರೋಲ್ ಮಾಡಿಬಿಟ್ಟು ಸ್ವಲ್ಪ ಒಂದು ಟೂ ಅವರ್ಸ್ ಹೊರಗಡೆ ಇಟ್ಟರೆ ಸ್ವಲ್ಪ ಗಟ್ಟಿ ಆಗ್ತದೆ ಅದು.
ಎಲ್ಲ ಬಾಲ್ಸು ಈ ಥರ ಪ್ರಿಪೇರ್ ಮಾಡಿ ಇಟ್ಟಿದ್ದೀನಿ. ಸ್ಮಾಲ್ ಸೈಜ್ ಇದ್ದಾವೆ, ಕೆಲವು ಬಿಗ್ ಸೈಜು ಇದ್ದಾವೆ. ನೀವು ಅದನ್ನು ಬಾಲ್ ಮಾಡಬೇಕಾದ್ರೆ ತುಂಬ ಬಿಸಿ ಇದ್ದರೆ ಕೈ ಬಿಸಿ ತಗಲುತ್ತೆ. ಸೊ ತುಪ್ಪ ಹಚ್ಕೊಂಡೇ ಕಟ್ಟಬೇಕು. ನಿಮಗೆ ಬೇಗ ಬೇಗ ಕಟ್ಬಿಡಿ, ಇಲ್ಲಾಂದರೆ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ ಇದು. ನೀವು ಇದನ್ನು ತ್ರೀ ಫೋರ್ ಮಂತ್ಸ್ ಆರಾಮಾಗಿ ಸ್ಟೋರ್ ಮಾಡಿ ಇಟ್ಕೋಬೋದು. ನೀವು ಈ ಕೋಲ್ಡ್ ಸೀಸನ್ ಹೋಗೋವರೆಗೂ ಇದು ಭಾಳನೇ ನಿಮಗೆ ಕಾಫು ಕೋಲ್ಡ್ ಆದರೆ ರಿಲೀಫ್ ಕೊಡುತ್ತೆ. ಮಾಡಿ ನೋಡಿ, ನಿಮ್ಮ ಅನಿಸಿಕೆಯನ್ನು ನನ್ನ ಕಮೆಂಟ್ ಮೂಲಕ ತಿಳಿಸಿ. ನೀವು ಮಾಡಿ ನೋಡಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ. ಮುಂದೆ ಇದೇ ಥರ ಹೆಲ್ತ್ ಬೆನಿಫಿಟ್ಸ್ ಇರೋಂಥ ಒಂದೊಂದು ನಿಮಗೆ ಐಟಮ್ಸ್ ನಾನು ತೋರಿಸ್ತಾ ಇರ್ತೀನಿ. ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಎಲ್ಲರೂ ನನ್ನ ಚಾನಲ್ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.